ಶುಭ ಸುದ್ದಿ ನೀಡಿದ bigboss winner Shine Shetty ಹಾಗೂ ನಮ್ಮನೆ ಯುವರಾಣಿ ಅಂಕಿತಾ ಅಮರ್. ಏನದು ಅಂದ್ಕೊಂಡ್ರ ಹೇಳ್ತೀವಿ. ಅದಕ್ಕೂ ಮೊದಲು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಕನ್ನಡ ಕಿರುತೆರೆಯಲ್ಲಿ ನಮ್ಮನೆ ಯುವರಾಣಿ ಧಾರಾವಾಹಿ ಮೂಲಕ ಫೇಮಸ್ ಆದವರು ನಟಿ ಅಂಕಿತಾ ಅಮರ್. ಹಾಗೇನೆ bigboss ಶೋನಲ್ಲಿ ವಿನ್ನರ್ ಆಗಿ ಎಲ್ಲರ ಗಮನ ಸೆಳೆದವರು ಶೈನ್ ಶೆಟ್ಟಿ. ಅವರಿಬ್ರು ಈಗ ಸಣ್ಣ ತೆರೆಯಿಂದ ಬೆಳ್ಳಿ ತೆರೆಯತ್ತ ಹೆಜ್ಜೆ ಇಟ್ಟಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ಅಂಕಿತಾ ಮತ್ತು ಶೈನ್ ಒಟ್ಟಿಗೆ ಒಂದು ಸಿನಿಮಾದಲ್ಲಿ ನಟಿಸಿದ್ದಾರೆ. ಆ ಸಿನಿಮಾಗೆ ಜಸ್ಟ್ ಮ್ಯಾರಿಡ್ ಅಂತ ಹೆಸರಿಡಲಾಗಿದೆ. Bigg Boss winner Shine Shetty ಏನ್ ಮಾಡ್ತಾ ಇದ್ದಾರೆ? ನಮ್ಮನೆ ಯುವರಾಣಿ ಧಾರಾವಾಹಿ ನಂತರ ಅಂಕಿತಾ ಅಮರ್ ಎಲ್ಲಿ ಕಾಣೆಯಾದ್ರು? ಯಾವ ಸಿನಿಮಾ ಮಾಡ್ತಾ ಇದ್ದಾರೆ? ಇಂತಹ ಹಲವು ಪ್ರಶ್ನೆಗಳಿಗೆ ಒಂದೇ ಉತ್ತರ, ಜಸ್ಟ್ ಮ್ಯಾರಿಡ್. ಹೌದು, ಶೈನ್ ಶೆಟ್ಟಿ ಮತ್ತು ಅಂಕಿತಾ ಅಮರ್ ಅವರು ಒಟ್ಟಿಗೆ ಜಸ್ಟ್ ಮ್ಯಾರಿಡ್ ಅನ್ನೋ ಸಿನಿಮಾದಲ್ಲಿ ನಟಿಸಿದ್ದಾರೆ. ಶುಭ ಸುದ್ದಿ ಏನಪ್ಪಾ ಅಂದ್ರೆ, ಸದ್ದಿಲ್ಲದೆ ಈ ಸಿನಿಮಾದ ಚಿತ್ರೀಕರಣ ಕೂಡ ಮುಕ್ತಾಯ ಆಗಿದೆ. ಬಹುಭಾಷೆಯಲ್ಲಿ ಸ್ಟಾರ್ ಸಂಗೀತ ನಿರ್ದೇಶಕರಾಗಿ ಮಿಂಚುತ್ತಾ ಇರುವಂತಹ ಅಜನೀಶ್ ಲೋಕನಾಥ್ ಈಗ ನಿರ್ಮಾಪಕರಾಗಿದ್ದಾರೆ. ಜಸ್ಟ್ ಮ್ಯಾರಿಡ್ ಸಿನಿಮಾಗೆ ಅಜನೀಶ್ ಬಂಡವಾಳ ಹೂಡಿದ್ದು, ಸಿ ಆರ್ ಬಾಬಿ ಅವರು ಈ ಸಿನಿಮಾದ ಮೂಲಕ ನಿರ್ದೇಶಕಿಯಾಗಿದ್ದಾರೆ. ಇನ್ನು ಈ ಸಿನಿಮಾದ ಮೂಲಕನೇ ಇದೇ ಮೊದಲ ಬಾರಿಗೆ ಶೈನ್ ಶೆಟ್ಟಿ ಮತ್ತು ಅಂಕಿತಾ ಅಮರ್ ಜೊತೆಯಾಗಿ ತೆರೆ ಹಂಚಿಕೊಂಡಿದ್ದಾರೆ. ಇದಕ್ಕೆ ಸಂಪೂರ್ಣ ಚಿತ್ರೀಕರಣ ಮುಕ್ತಾಯವಾಗಿದ್ದು, ಬೆಂಗಳೂರು, ಮೈಸೂರು ಮತ್ತು ಚಿಕ್ಕಮಗಳೂರಿನಲ್ಲಿ ನಲವತ್ತೈದು ದಿನಗಳ ಕಾಲ ಶೂಟಿಂಗ್ ಮಾಡಲಾಗಿದೆ. ಸದ್ಯ ಚಿತ್ರತಂಡವು ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳಲ್ಲಿ ಬ್ಯುಸಿಯಾಗಿದೆ. ಕಳೆದ ಗಣೇಶ ಚತುರ್ಥಿಯ ಪ್ರಯುಕ್ತ ಅಧಿಕೃತವಾಗಿ ಈ ಸಿನಿಮಾವನ್ನ ಘೋಷಣೆ ಮಾಡಲಾಗಿತ್ತು. ಇದೀಗ ಶೂಟಿಂಗ್ ಮುಕ್ತಾಯವಾಗಿದೆ. ಅಜನೀಶ್ ಲೋಕನಾಥ್ ಅವರು ಕನ್ನಡ ಚಿತ್ರರಂಗಕ್ಕೆ ಎರಡ್ ಸಾವಿರದ ಮೂರರಲ್ಲಿ ಕಾಲಿಟ್ರು. ಸ್ಯಾಂಡಲ್ವುಡ್ನಲ್ಲಿ ಅವರಿಗೀಗ ಇಪ್ಪತ್ತೊಂದು ವರ್ಷಗಳ ಅನುಭವ ಇದೆ. ಹಾಗಾಗಿ ಈಗಲಾದ್ರೂ ಏನಾದ್ರೊಂದು ಹೊಸದು ಮಾಡಬೇಕು ಅನ್ನೋ ಒಂದು ಆಲೋಚನೆಯಿಂದಾಗಿ ಸಿನಿಮಾ ನಿರ್ಮಾಣಕ್ಕೆ ಇಳಿದಿದ್ದಾರೆ. ಇನ್ನು ನಿರ್ದೇಶಕ ಸಿ ಆರ್ ಬಾಬಿ ಅವರ ಬಳಿ ಒಟ್ಟು ಐದು ಕತೆಗಳು ರೆಡಿ ಇದ್ವಂತೆ. ಕೊನೆಗೆ ಎಲ್ಲ ಚರ್ಚೆ ಮುಗಿದ ನಂತರ ಜಸ್ಟ್ ಮ್ಯಾರಿಡ್ ಕಥೆಯನ್ನ ಓಕೆ ಮಾಡಿ ಅದನ್ನೇ ಈಗ ಸಿನಿಮಾ ಮಾಡಿದ್ದಾರೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಶೇರ್ ಮಾಡ್ಕೊಳ್ಳಿ.